ಮೀಸಲಾತಿ ವಿಚಾರದಲ್ಲಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಮಾಡಿದೆ. ಮಾಜಿ ಸಿಎಂ ಬೊಮ್ಮಾಯಿ ಸರ್ಕಾರ ಸಂವಿಧಾನಾತ್ಮಕವಾಗಿ ಮಾಡಿದೆ. ಈಗ ಸರ್ಕಾರ ಏನ್ ಪ್ರಪೋಸಲ್ ಕೊಟ್ಟಿದೆ ಅದನ್ನ ನೋಡ್ತೀವಿ, ಸರ್ಕಾರದ ಪ್ರಪೋಸಲ್ ನೋಡಿ ತೀರ್ಮಾನ ಮಾಡ್ತೀವಿ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮೀಸಲಾತಿ ಶಿಫಾರಸ್ಸಿನ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಸಿಎಂ ಬೊಮ್ಮಾಯಿ ಸರ್ಕಾರ ಸಂವಿಧಾನಾತ್ಮಕವಾಗಿ ಮೀಸಲಾತಿ ವಿಚಾರದಲ್ಲಿ ಮಾಡಿತ್ತು. ಈಗ ಸರ್ಕಾರ ಏನ್ ಪ್ರಪೋಸಲ್ ಕೊಟ್ಟಿದೆ ಅದನ್ನ ನೋಡ್ತೀವಿ, ಪ್ರಪೋಸಲ್ ನೋಡಿ ತೀರ್ಮಾನ ಮಾಡ್ತೀವಿ ಏನು ಎತ್ತ ಅಂತ ಮೀಸಲಾತಿ ಶಿಫಾರಸ್ಸಿನ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮುಂದೇನಾದ್ರೂ ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನು ಮಾಡಬೇಕಾಗಿದ್ದನ್ನು ಮಾಡಿದೆ. ಮುಂದೇನಾದ್ರೂ ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ, ಬಟ್ ಅವ್ರದ್ದು ಏನು ಪ್ರಪೋಸಲ್ ಕಳಿಸಿದ್ರೆ ಎಲ್ಲ ನೋಡಿ ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನು ಮಾಡಬೇಕಾಗಿದ್ದನ್ನು ಮಾಡಿದೆ. ಮುಂದೇನಾದ್ರೂ ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ, ಬಟ್ ಅವ್ರದ್ದು ಏನು ಪ್ರಪೋಸಲ್ ಕಳಿಸಿದ್ರೆ ಎಲ್ಲ ನೋಡಿ ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನು ಮಾಡಬೇಕಾಗಿದ್ದನ್ನು ಮಾಡಿದೆ. ಮುಂದೇನಾದ್ರೂ ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ, ಬಟ್ ಅವ್ರದ್ದು ಏನು ಪ್ರಪೋಸಲ್ ಕಳಿಸಿದ್ರೆ ಎಲ್ಲ ನೋಡಿ ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನು ಮಾಡಬೇಕಾಗಿದ್ದನ್ನು ಮಾಡಿದೆ. ಮುಂದೇನಾದ್ರೂ ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ, ಬಟ್ ಅವ್ರದ್ದು ಏನು ಪ್ರಪೋಸಲ್ ಕಳಿಸಿದ್ರೆ ಎಲ್ಲ ನೋಡಿ ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನು ಮಾಡಬೇಕಾಗಿದ್ದನ್ನು ಮಾಡಿದೆ. ಮುಂದೇನಾದ್ರೂ ನಮ್ಮ ಜವಾಬ್ದಾರಿ ಇದ್ದರೆ ನಾವು ಮಾಡ್ತೀವಿ, ಬಟ್ ಅವ್ರದ್ದು ಏನು ಪ್ರಪೋಸಲ್ ಕಳಿಸಿದ್ರೆ ಎಲ್ಲ ನೋಡಿ ತೀರ್ಮಾನವನ್ನು ಮಾಡಬೇಕಾಗುತ್ತೆ. ಕಾನೂನು ಸಂವಿಧಾನ ಪ್ರಕಾರವಾಗಿ ಹಿಂದಿನ ಬೊಮ್ಮಾಯಿ ಸರ್ಕಾರ ಏನು ಮಾಡಬೇಕಾಗಿದ್ದನ್ನು ಮಾಡಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.